ಇಂತಿ ನಿಮ್ಮ ಬೈರ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ಥಿಯೇಟರ್ ಅಷ್ಟು ನಾವೇ ಅದನ್ನ ಪ್ರಮೋಟ್ ಸರಿಯಾಗಿ ಮಾಡ್ಲಿಲ್ವೋ ಅಥವಾ ಅದು ಸರಿಯಾಗಿ ರೀಚ್ ಮಾಡ್ಲಿಲ್ವೋ ಗೊತ್ತಾಗ್ಲಿಲ್ಲ. ಕೋವಿಡ್ ಬಂದ್ಬಿಡ್ತು. ಆ ಟೈಮಲ್ಲಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ನಾವು ಬೇರೆ ಬೇರೆ ತರ OTT ಎಲ್ಲ ಪ್ಲಾಟ್ಫಾರ್ಮ್ ಟ್ರೈ ಮಾಡಿದ್ವಿ, ಅದು ಸರಿಯಾಗಿ ಇದಾಗ್ಲಿಲ್ಲ. ನೆಕ್ಸ್ಟ್ ನಮ್ಮ ಫ್ಲಿಕ್ಸ್ ಅಂದ್ಬಿಟ್ಟು ಒಬ್ರು ಕಾಲ್ ಮಾಡಿ ಕೇಳಿದ್ರು, ಈ ತರ ಕೊಡ್ತೀರಾ ನಮ್ಗೆ ಅಂದ್ಬಿಟ್ಟು. ಸರಿ ಹೋಗ್ಬಿಟ್ಟು ಕೊಟ್ವಿ, ಅವ್ರಿಗೆ ಒಂದು ಅಮೌಂಟ್ ಕೊಟ್ಬಿಟ್ವಿ. ಅಲ್ಲಿ ನೋಡಿದ್ರೆ ಅದು ಸಖತ್ ರೀಚ್ ಆಗೋಯ್ತು. ಅವ್ರು ಫುಲ್ ಖುಷಿ ಆಗ್ಬಿಟ್ಟು ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ ಸರ್ ಅಂತ ಹೇಳಿದ್ರು. ಹೆಂಗಾರು ಕೊಟ್ಬಿಟ್ಟಿದೀವಲ್ಲ ಸರಿ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ಬಿಡಿ ಸರ್ ಅಂತ ಹೇಳಿದ್ವಿ. ಸರಿ ಯೂಟ್ಯೂಬ್ ಅಪ್ಲೋಡ್ ಮಾಡಿದ್ರು. ಒಂದೇ ತಿಂಗಳಲ್ಲಿ ಒಂದ್ 4 ಮಿಲಿಯನ್ ಹೋಗ್ಬಿಡ್ತು. ಅದು ಹೋದ್ಮೇಲೆ ನಮ್ಗೆ ಗೊತ್ತಾಯ್ತು, ಅಲ್ಲಿ ರಿವ್ಯೂಸ್ ಆಗ್ಲಿ ಎಲ್ಲ ಆಗ್ಲಿ ತುಂಬಾ ನಮ್ಗೆ ಇನ್ನೊಂದು ಮಾಡಕ್ ಒಂದು ಇದು ಕೊಟ್ಬಿಡ್ತು. ಸರಿ ಅನ್ಬಿಟ್ಟು ಹಂಗೆ ಇದ್ ಮಾಡಿದ್ರೆ ನೆಕ್ಸ್ಟ್ ಕಟ್ ಮಾಡಿದ್ರೆ ಇವರು ಕಲರ್ಸ್ ಅವರು ಅದನ್ನ ಪರ್ಚೇಸ್ ಮಾಡಿದ್ರು. ಅದಾದ್ಮೇಲೆ ಫೋನ್ ಮಾಡ್ದೆ ನಂಗೆ, ಈ ತರ ಆಯ್ತು ಸರ್ ಅಂತ. ಸರಿ ಅನ್ಬಿಟ್ಟು ಒಂದು 3-4 ಇಯರ್ಸ್ ಹಂಗೆ ಬಿಟ್ಬಿಟ್ವಿ. ಆಮೇಲೆ ತಿರ್ಗಾ ಕಾಲ್ ಮಾಡ್ದೆ ನನ್ಗೆ ವೆಂಕಟ್. ಮಾಡ್ಬಿಟ್ಟು, ಸರಿ ಈಗ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀನಿ, ಇನ್ನೊಂದು ಮಾಡೋಣ ಬರ್ತೀರಾ ಅಂತ ಕೇಳ್ತಾ, ಬೇಡ ಕಣೋ ಸುಮ್ನೆ ಏನಕ್ಕೆ ರಿಸ್ಕ್ ತಗೋಬೇಡ, ಈಗ ಬಂದಿರೋ ದುಡ್ಡು ಸಾಲ ಗಿಲ ತೀರ್ಸ್ಕೊಂಡ್ಬಿಟ್ಟು ಅಂತ ಹೇಳ್ದೆ. ಇಲ್ಲ ಮಾಡೋಣ ಸರ್ ಬನ್ನಿ ಅಂತ ಹೇಳ್ದೆ. ಸರಿ ಕತೆ ಏನು ಅಂತ ಕೇಳಿದಾಗ ಅವನ ರೂಮ್ಗೆ ಕರೆದಾಗ ಹೋಗ್ಬಿಟ್ಟು ಕತೆ ಡಿಸ್ಕಷನ್ ಮಾಡಿದ್ವಿ. ಸ್ವಲ್ಪ ಅದೇ ಚೇಂಜ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇಬ್ರು ಸೇರ್ಕೊಂಡು ಮಾಡಿದ್ವಿ. ಓಕೆ ಈಗ ಎಷ್ಟು ಬಜೆಟ್ ಅಂತೆಲ್ಲ ಹೇಳಿದಾಗ ಈ ತರ ಇನ್ನೊಂದು ಕಮ್ಮಿನಲ್ಲೇ ಮಾಡೋಣ ಸರ್ ಅಂದ್ಬಿಟ್ಟು ಹೇಳ್ದ. ನಿನ್ ಬಜೆಟ್ ಎಲ್ಲ ಎಷ್ಟು ಕತೆ ಹೇಳಿದ್ಮೇಲೆ ಅದಕ್ಕೆ ಅವನು ಫಸ್ಟ್ ಸಿನಿಮಾದಲ್ಲಿ ಎಷ್ಟು ಈಸಿಯಾಗಿ ಮಾಡಿದೆ ಸರ್, ಅಷ್ಟು ತುಂಬಾ ಖುಷಿ ಆಯ್ತು. ಯಾವುದೇ ತರ ಒಂದು ಟೆಕ್ನಿಷಿಯನ್ಗೆ ಆರ್ಟಿಸ್ಟ್ ಆಗ್ಲಿ ಒಂದು ಯಾರು ಕೂಡ ಒಂದ್ ಬಗ್ಗೆ ಮಾತಾಡ್ಲಿಲ್ಲ, ಪೇಮೆಂಟ್ ಆಗ್ಲಿ ಯಾವುದೇ ಆಗ್ಲಿ. ಅದೇ ತರ ಇದ್ರಲ್ಲೂ ಕೂಡ ಅದೇ ತರ ಅವನು ಪ್ಲಾನ್ ಮಾಡಿ ಕರೆಕ್ಟ್ ಆಗಿ ಮಾಡ್ಕೊಟ್ಟ. ನನಗೂ ಈಸಿ ಆಯ್ತು ಮಾಡಕ್ಕೆ. ಸೊ ಹಾಗಾಗಿ ಏನು ಅಂತ ಹೇಳಿದಾಗ ಈ ತರ my name is KD ಅಂತ ಹೇಳ್ದ. ಸರಿ ಡಿಸ್ಕಷನ್ ಮಾಡಿ ಎಲ್ಲ ಆರ್ಟಿಸ್ಟ್ ಎಲ್ಲ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಇದು ಬಂದ್ಬಿಟ್ಟು ಕತೆ ಒಂದು ಬಡ ಕುಟುಂಬದಲ್ಲಿ ಅವ್ರ ತಾಯಿನ ಉಳಿಸ್ಕೊಳಕ್ಕೋಸ್ಕರ ಒಂದು ದುಡ್ಡು ಬೇಕಾಗಿರುತ್ತೆ. ಸೊ ಅವನು ಅವ್ರ ತಂದೆ ಎಲ್ಲೋ ಟ್ರೈ ಮಾಡ್ತಾರೆ, ಎಲ್ಲೂ ಆಗಲ್ಲ. ಅವನ್ಗೆ ಈಗ MLA ಅಂದ್ರೆ ಒಂದು ಭರವಸೆಗಳು ಕೊಡ್ತಾರೆ ಹಳ್ಳಿಗಳು ಬಂದು, ನಿಮ್ಗೆ ಏನೇ ಸಹಾಯ ಬೇಕು ಬೇಕಂದ್ರೆ ನನ್ನ ಹತ್ರ ಬನ್ರಪ್ಪ ಅಂತ. ಸೊ ಆ ಹುಡುಗ ಚಿಕ್ಕ ಹುಡುಗ ಇದ್ದಾನೆ, ಏನ್ ಮಾಡ್ತಾನೆ ಅದನ್ನ ಕೇಳಿಸ್ಕೊಂಡ್ಬಿಡ್ತಾನೆ. ಆ ಕೇಳಿಸ್ಕೊಂಡ್ಬಿಟ್ಟು ಅವ್ರ ಮನೆಗೆ ಹೊರಟೋಗ್ತಾನೆ, ಇವ್ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅನ್ಬಿಟ್ಟು. ಸರಿ ಅನ್ಬಿಟ್ಟು ಅಲ್ಲೋ ಕೇಳ್ತಾನೆ, ಓ ಅದು ಎಲೆಕ್ಷನ್ ಅಲ್ಲಿ ಹೇಳಿದ್ಗೆಲ್ಲ ಕೊಡಕ್ಕಾಗಲ್ಲ ಅನ್ಬಿಟ್ಟು ಅವ್ರಿಗೆ ಒದ್ ಕಳ್ಸ್ಬಿಡ್ತಾನೆ. ಸೊ ಅಲ್ಲಿಂದ ಒಂದು ಸ್ಟಾರ್ಟ್ ಆಗುತ್ತೆ, ಇಲ್ಲ ನಾನು ಮಾಡ್ರೆ ದುಡ್ಡು ಮಾಡ್ಲೇಬೇಕು, ಆದ್ರೆ MLA ಆಗ್ಲೇಬೇಕು ಅಂತ ಹೇಳ್ತಾನೆ. ಸೊ ಅದೇ ಅಲ್ಲಿಂದ ಹೆಂಗೆ ಟ್ರಾವೆಲ್ ಮಾಡ್ತಾನೆ MLA ಆಗಕ್ಕೆ, ಅಥವಾ ಯಾವ ಯಾವ ತರ ಲೀಡರ್ಶಿಪ್ ಇಂದ ಅಲ್ಲಿಗೆ ಹೋಗ್ತಾನೆ ಅನ್ನೋದೇ ಚಿತ್ರದ ಕಥೆ. ಇದು ಟೋಟಲಿ ಬಂದು ಕಾಮಿಡಿ ಕಮ್ ಡ್ರಾಮಾ. ಸೊ ಈ ಸಿನಿಮಾ ಇಷ್ಟು.
ಈ KD ಅಂದ್ರೆ ಏನಪ್ಪ?
KD ಅಂದ್ರೆ ಒಂದು ಇನ್ಷಿಯಲ್ ಸರ್,
ಇನಿಷಿಯಲ್ ಅದೇನು ಎಕ್ಸ್ಪಾನ್ಷನ್ ಏನಿಲ್ವಾ ಅದಕ್ಕೆ?
ಅದೇ ಕನಕನಹಳ್ಳಿ ದಾಸೇಗೌಡನ ಮಗ ಅಂತ.
ಕನಕನಹಳ್ಳಿ ದಾಸೇಗೌಡನ ಮಗ ಆರ್ಯ ಅಂತ.
ಯಾಕಂದ್ರೆ ಇನ್ನೊಂದು ಕೆಡಿ ಯಾವ್ದೋ ಬರ್ತಾ ಇದೆ ಅದಕ್ಕೆ.
ಸರ್, ಅದು ಗೊತ್ತಿಲ್ಲ, ಬರ್ತಾ ಇದೆ ಸರ್. ಬಟ್ ನಮ್ದು ಅದಕ್ಕೆ ಬೇಕಾಗಿತ್ತು ಸರ್, ಅದರಿಂದ ನಾವು ಅದನ್ನ ಇಟ್ಕೊಂಡು ಇದ್ ಮಾಡ್ತೀವಿ ಸರ್.
ಯಾವಾಗ ಶುರು ಮಾಡಿದ್ದು ನೀವೆಲ್ಲ? ಯಾವಾಗ ಶುರು ಮಾಡಿದ್ದು?
ನಾವು 23ನಲ್ಲಿ ಸ್ಟಾರ್ಟ್ ಇದು ಸ್ಕ್ರಿಪ್ಟ್ ಇದು ಮಾಡಿದ್ವಿ ಸರ್.
ಸೆನ್ಸಾರ್ ಎಲ್ಲ ಆಗೋಗಿದೆ ಅಲ್ವಾ?
ಹಾ, ಸೆನ್ಸರ್ ಆಗಿತ್ತು, ಯುಗೆ ಬಂದಿದೆ ಸರ್.
ಸೆನ್ಸಾರ್ ಎಲ್ಲ ಇದೆ.
ಯಾವಾಗ ರಿಲೀಸ್?
ಮೋಸ್ಟ್ಲಿ ಡಿಸೆಂಬರ್ ಅಲ್ಲಿ ಅಥವಾ ಜಾನ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಓಕೆ.
ಕಲಾವಿದರು ಬಂದ್ಬಿಟ್ಟು ವನವಳ್ಳಿ ಕೃಷ್ಣ ಸರ್ ಇದ್ದಾರೆ, ಗಿರೀಶ್ ಜತ್ತಿ ಸರ್ ಇದ್ದಾರೆ, ಅರಸು ಅವರು ಇದ್ದಾರೆ. ಇಲ್ಲಿ ನಮ್ಮ ಸುಪ್ರೀತ್ ಅಂದ್ಬಿಟ್ಟು ಹೊಸಬ್ರು ಅವರು ತುಂಬಾ ಟ್ಯಾಲೆಂಟೆಡ್ ಆರ್ಟಿಸ್ಟು. ಮತ್ತೆ ವಿಶ್ವ ಅವರಿದ್ದಾರೆ, ನಮ್ಮ ಶ್ರೀನಿವಾಸ್ ಅಂತ ಹೊಸಬ್ರು ಅವರು ಒಂದು MLA character ಮಾಡಿದ್ದಾರೆ. ಸೊ ಈ ತರ ಒಂದು ಎಲ್ಲರೂ ಮಿಕ್ಸ್ ಮಾಡ್ಕೊಂಡು ಮಾಡಿರೋ ಒಂದು ಸಿನಿಮಾ ಸರ್. ಮತ್ತೆ ಯತಿರಾಜ್ ಸರ್ ಇದ್ದಾರೆ.
ಈಗ ಮೊದಲನೇ ಸಿನಿಮಾಯಿಂದ ನೀವು ಸ್ವಲ್ಪ ಎಲ್ಲ ದುಡ್ಡು ಗಿಡ್ಡೆಲ್ಲ ಸರಿಯಾಗಿ ಪ್ರಾಪರ್ ಆಗಿ ನೋಡಿದ್ರಿ, ಸ್ವಲ್ಪ ಡಿಲೇ ಆದ್ರು. ಅದೇ ಟ್ಯಾಕ್ಟಿಕ್ಸ್ ಈ ಸಿನಿಮಾಗೂ ಅಪ್ಲೈ ಮಾಡಿದೀರಾ?
ಮತ್ತೆ ಸರ್?
ಅದೇ ಟ್ಯಾಕ್ಟಿಕ್ಸ್ ಅಂದ್ರೆ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಅಪ್ಲೈ ಎಲ್ಲ ಓಕೆ ಎಂದಿದಾರಾ ಕಲರ್ಸ್ನವರು?
ಹಾ ಸರ್, ಸ್ವಲ್ಪ ಪ್ಲಾನ್ ಮಾಡಿದ್ದೀವಿ ಸರ್. ಹಾ, ಇಲ್ಲ, ಹೌದು ಹೇಳಿದ್ದಾರೆ.
ಹೇಳಿದಾರ? ಅಲ್ಲ, ನಿಮ್ಮ ಬಜೆಟ್ ಪಾಪ ಸೇಫ್ ಆಗಲಿ ಇದೆಯಾ?
ಹೌದು ಸರ್, ಹೌದು ಹೌದು, ಸ್ವಲ್ಪ ಅದೇ ತರ ಪ್ಲಾನ್ ಮಾಡ್ಕೊಂಡು ಮಾಡಿರೋದು ಸರ್ ಇದು.
ಸಾಲ ಇಲ್ಲ.
ಸರ್ ಶೂಟಿಂಗ್ ಬಂದ್ಬಿಟ್ಟು ಕನಕಪುರ ಆಯ್ತು, ಅದ್ಬಿಟ್ಟು ಇಲ್ಲಿ ಹೆಸರುಘಟ್ಟ ಆಯ್ತು, ಮತ್ತೆ ಇಲ್ಲಿ ಆನೆಕಲ್ಲು, ಇಲ್ಲೇ ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಮಾಡಿದೀವಿ ಸರ್. 30 ಡೇಸ್ ಶೂಟಿಂಗ್ ಮಾಡಿದೀವಿ. ಹಾ ಸರ್, ಹಳ್ಳಿ ತಾಲೂಕು ಆ ಥರ ಸಿಟಿಯಲ್ಲಿ ನಡೆಯುತ್ತೆ ಸರ್. ಸಾಂಗ್ಸು ಮ್ಯೂಸಿಕ್ ಡೈರೆಕ್ಟರ್ ಅದು ಇದು ಮಾಡ್ತಾರೆ ಸರ್ ಅವರು.
ಚಿತ್ತನ್ ಮಾತಾಡಿ.
Okay sir, thank you sir.
Thank you sir, ಒಳ್ಳೇದಾಗ್ಲಿ ನಿಮ್ಗೂ. ಪ್ರೊಡ್ಯೂಸರ್ ಹಾಗೆ ನಾಯಕ ನಟ ಆರ್ಯನ್ ವೆಂಕಟೇಶ್ ಅವರು, ಕನಕನಲ್ಲಿ ದಾಸೇಗೌಡನ್ ಮಗ, ಮಾತಾಡಿ.
ಪರವಾಗಿಲ್ಲ ಬಿಡಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಹಾಗೆ ಮಾಧ್ಯಮದವರಿಗೂ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ನಾನೀಗ ಒಂದು 15 ನಿಮಿಷ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಯಾರು ಏನೋ ಬೋರ್ ಆದ್ರೆ ಅಪ್ಪ ಸಾಕು ನಿಲ್ಸ ಬಿಡಪ್ಪ ಅನ್ನಿ, ನಾನು ಸೈಲೆಂಟ್ ಆಗ್ಬಿಡ್ತೀನಿ.
ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಡಿ, ಆಮೇಲೆ ನೀವೇ ಮಾತಾಡಿ.
ಇಲ್ಲ, ನಮ್ಮ ಪಾತ್ರ ಹೀರೋನೇ ಸರ್.
ಅದೇ ಏನು, ಯಾವ ಥರ?
ಒಂದು 10 ನಿಮಿಷ. ಫಸ್ಟು ನಾನು ಡೈರೆಕ್ಟರ್ ಆಗ್ಬೇಕಂತ ತುಂಬಾ ಕನಸಿತ್ತು. ಏನೋ ಒಂದು 10 ಸಿನಿಮಾ 15 ಸಿನಿಮಾ ಅಲ್ಲ, ಒಂದು 3 ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ತುಂಬಾ ಕನಸಿತ್ತು. ಒಂದು ಕತೆ ಬರೆಯೋಕ್ಕೆ ಒಂದು 2 ಮೂಟೆ ಬರೆದಾಕ್ಬಿಟ್ಟಿದೆ. ಸ್ಕ್ರಿಪ್ಟ್ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತೂ ಇರಲಿಲ್ಲ. ಕತೆ ಹೆಂಗ್ ಮಾಡಬೇಕು, ಚಿತ್ರಕಥೆ ಹೆಂಗ್ ಮಾಡಬೇಕು, ಸಂಭಾಷಣೆ ಹೆಂಗ್ ಮಾಡಬೇಕು, ಸ್ಕ್ರೀನ್ ಪ್ಲೇ ಹೆಂಗ್ ಮಾಡಬೇಕು ನನಗೇನೂ ಗೊತ್ತಿರಲಿಲ್ಲ. ಆದ್ರೂ 2 ಮೂಟೆ ಬರೆದ್ಬಿಟ್ಟಿದೆ. ಆಮೇಲೆ ನಮ್ಮ ಮನೇಲಿ ಹೇಳ್ದೆ ಹೇಗೆ ಸಿನಿಮಾ ಮಾಡಬೇಕು ಅಂತ. ನಮ್ಮಪ್ಪ ಹೇಳ್ತಾರೆ, ದನ ಬಿಟ್ಕೊಂಡೋಗ ಅಂತ. ಆಮೇಲೆ ಒಂದ್ 2-3 ಸತಿ ಹೇಳ್ದೆ ಹಂಗೆ ಅಂತ. ನಾನು 2016ರಲ್ಲಿ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಮನೆ ಬಿಟ್ಟು ನನ್ನ ಫ್ರೆಂಡ್ ರೂಮ್ಗೆ ಹೊರಟೆ. ಅಲ್ಲಿ ನನ್ನ ಫ್ರೆಂಡ್ ಮಾತ್ರ ನನ್ನ ರಾಜನ್ ಥರನೇ ನೋಡ್ಕೊಂಡ. ಏಯ್, ನಾನು ಆಫೀಸ್ಗೆ ಹೋಗ್ತೀನಿ, ನಾನು ತಿಂದವೆಲ್ಲ ತೊಳಿಬೇಡ ಗುರು, ನಾನು ಬಂದೆಲ್ಲ ಮಾಡ್ಕೋತೀನಿ ಅಂತ ಹೇಳ್ದ. ಆಮೇಲೆ ನಾನು ಅವ್ನು ಬರೋ ಅಷ್ಟರಲ್ಲಿ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಮನೆಯೆಲ್ಲ ನೀಟ್ ಮಾಡ್ಬಿಡೋನೆ. ನನಗೆ 4-5 ತಿಂಗಳು ಜಗ ಅಂದ್ಬಿಟ್ಟು ಅನ್ನ ಹಾಕ್ತಾ. ಆಮೇಲೆ ಮತ್ತೆ ಕರ್ಸ್ಕೊಂಡ್ರು ನಮ್ಮ ಮನೇಲಿ. ಮತ್ತೆ ಊರವರೆಲ್ಲ ಹೇಳಿದ್ರು, ಏಯ್ ನಮ್ಗೆಲ್ಲ ಸಿನಿಮಾ, ಏ ನಮ್ಗೆ ನಮ್ಮಂತವ್ರಿಗೆಲ್ಲ ಅದು ಬೇಡ ಅಂತ ಎಲ್ಲ ಹೇಳಿದ್ರು. ಆದ್ರೂ ನಾನು ಕೇಳಲಿಲ್ಲ. ಸರಿ, ಮತ್ತೆ ಮನೆ ಬಿಟ್ಟು ಬಂದ್ಬಿಟ್ಟೆ. ಇನ್ನೊಬ್ಬ ಫ್ರೆಂಡ್ ಇದ್ದ, ಅವ್ರ ಮನೆಗೆ ಹೊರಟೋಗ್ಬಿಟ್ಟೆ. ಅವ್ರ ಮನೇಲಿ 4 ತಿಂಗಳಿದ್ದೆ. ಸೇಮ್ ಇದೆ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳ್ಳೋದು, ಮನೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇದ್ದೆ. ಈ ಕಥೆ ಎಲ್ಲ ಬರೀಬೇಕು ಅಂದ್ರೆ ಹೆಂಗೆ ಯಾರ ಹತ್ರ ಕೇಳೋದು ಅಂದ್ಬಿಟ್ಟು ನಾನು ಡೈರೆಕ್ಟು ಕೇಳ್ಕೊಂಡು ಕೇಳ್ಕೊಂಡು ಎಸ್ ನಾರಾಯಣ್ ಸರ್ ಮನೆ ಕುರುಬ್ರಳ್ಳಿಲಿತ್ತು. ಅಲ್ಲಿ 20 ದಿವಸ ನಿಂತೆ ಅವ್ರ ಮನೆ ಮುಂದೆ. ಹೋಗೋದು ನಿಂತ್ಕೊಳ್ಳೋದು, ಹೋಗೋದು ನಿಂತ್ಕೊಳ್ಳೋದು, ಹೋಗೋದು ನಿಂತ್ಕೊಳ್ಳೋದು ಮಾಡ್ತಿದ್ದೆ. ಸಾವಿರ ನೂರಾರು ಜನ ಬರ್ತಾರೆ ಹೋಗ್ತಾರೆ, ಅವರೆಲ್ಲ ನಮ್ಮನ್ನೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಒಂದಿನ ಸಿಕ್ದು ಕೇಳಿದೆ, ಸರ್ ನೋಡಪ್ಪ, ನಾ ಹಂಗೆಲ್ಲ ಮಾಡೋಕ್ಕಾಗಲ್ಲಪ್ಪ, ಸರಿನಾ, ಸಿನಿಮಾ ಇಂಡಸ್ಟ್ರಿಗೆ ಬರಲೇಬೇಡ ಅಂತ ಹೇಳ ಒಂದೇ ಮಾತಂಗೆ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಇನ್ನೊಬ್ಬ ಡೈರೆಕ್ಟರ್ ತಗೋದೆ, ಅಲ್ಲೇ ಅವ್ರ ಮನೇಲಿ ಇದ್ದಂಗೆನೆ. ಅವ್ರು ಹೇಳಿದ್ರು, ನೀನು ಸಿನಿಮಾ ಮಾಡ್ತೀಯಾ, ಹಾಗಾದ್ರೆ ಒಂದು ಯಾವ್ದಾರ ಮ್ಯಾಗಝಿನಲ್ಲಿ ಒಂದು ಕತೆ ಪಬ್ಲಿಷ್ ಮಾಡ್ಸೋ ನೋಡೋಣ ಅಂತ ಹೇಳಿದ್ರು. ಕತೆ ತಾನೇ ಅಂದ್ಬಿಟ್ಟು ನಾನು 3 ತಿಂಗಳು ಬರ್ದೆ ಒಂದು ಕತೆ ಪಬ್ಲಿಷ್ ಮಾಡೋಕ್ಕೆ. ಸುಧಾ ಮ್ಯಾಗಝಿನ್ ಆಫೀಸ್ ಬಂದು MG ರೋಡಲ್ಲಿರೋದು. ಏನು ಸೆಲೆಕ್ಟ್ ಆಗಲಿಲ್ಲ. ನನಗೆ ಸಖತ್ ಬೇಜಾರಾಗ್ಬಿಟ್ಟು ಅಲ್ಲಿಗೆ ಹೊಟ್ಟದೆ ಡೈರೆಕ್ಟ್. ಅಲ್ಲಿ ಸುಧಾ ಮ್ಯಾಗಝಿನ್ ಎಡಿಟರ್ ಬಂದು ಗುಡಿಹಳ್ಳಿ ನಾಗರಾಜ್ ಅಂತ. ಅಲ್ಲ ಸರ್, ನಾನು 3 ತಿಂಗಳಿಂದ ಕಳಿಸ್ತಾ ಇದೀನಿ, ಯಾಕೆ ನೀವು ಸೆಲೆಕ್ಟ್ ಮಾಡಲಿಲ್ಲ ನನ್ನ ಕತೆನ ಅಂತ ಕೇಳಿದೆ. ಇವನು ಯಾರ ಇವನು ಅಂದ್ಬಿಟ್ಟು, ಹಿಂಗಿರ್ಬೇಕಪ್ಪ ಕತೆ, ಕತೆ ಅಂದ್ರೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಮಾಡಿಸ್ದೆ, ಪಬ್ಲಿಷ್ ಮಾಡಿಸ್ದೆ. ಆ ಡೈರೆಕ್ಟರ್ ಸಿಗದೆ ಹೋದ್ರು. ಕೊನೆಗೆ ನಾನು ಡೈರೆಕ್ಟರ್ ಮೀಟ್ ಮಾಡಿದ್ದಂದ್ರೆ ಕಾಶಿನಾಥ್ ಸರ್ ಜಯನಗರದಲ್ಲಿ ಮನೆ ಅವ್ರದ್ದು. ಓದಾಡಿಕೆ ಸಿಕ್ಕಿದ್ರು ಅವರು. ಕರ್ಸ್ಕೊಂಡ್ರು ಮನೆ ಮೇಲೆ, ಆಫೀಸಲ್ಲಿ ಕೂರಿಸ್ಕೊಂಡು ಕತೆ ಕೇಳಿದ್ರು. ನಿಮ್ಮಪ್ಪ ಆಮೇಲೆ ಅವರು ಒಂದೇ ಮಾತಾಡಿದ್ರು, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ. ನಾನು ವ್ಯವಸಾಯ ಸರ್ ಅಂದೆ. ಯಾಕೆ ಹೇಳು ಅಂದರು. ಯಾಕೆ ಸರ್ ಅಂದೆ. ಹೇಳು ಅಂದರು. ನಿಮ್ಮಪ್ಪನ ಫೋನ್ ನಂಬರ್ ಕೊಡು ಅಂದರು. ಯಾಕೆ ಸರ್ ಅಂದೆ. ಕೊಡಿಲ್ಲ ಅಂದರು. ನಮ್ಮಪ್ಪನ ಹತ್ರ ಫೋನ್ ಇಲ್ಲ ಸರ್ ಅಂದೆ. ಸರಿ ಆಯಿತು, ಸಿನಿಮಾ ಕಡೆ ಮಕ ಗೀಕ ಹಾಕ್ಬಿಟ್ಟು ಆಮೇಲೆ ನಾನೇ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ, ಸರಿನಾ? ಈಗ ಇಲ್ಲಿ ಊಟ ಮಾಡ್ದ, ಊಟ ಹಾಂ ಆಯ್ತು ಸರ್, ಹಿಂಗೇ ಹೋಗು, ಬಸ್ ಸ್ಟಾಪ್ ಬನಶಂಕರಿ ಬಸ್ ಸ್ಟಾಪಲ್ಲಿ ಬಸ್ ಹತ್ತು ಹೋಗಿ ಮನೆಗೆ ಅಂದರು. ನಾನು ಅಲ್ಲಿ ಡಿಸೈಡ್ ಮಾಡಿದೆ ಏನಂತ, ಇನ್ನು ಯಾರ ಮನೆ ತಾವು ನಿಲ್ಬಾರ್ದು ಅಂದ್ಬಿಟ್ಟು ಹೋಗಿ ಮನೆ ಕರ್ಸ್ಕೊಂಡು ತಿರ್ಗಾ ಹೋಗಿ ತಿರ್ಗಾ ಏನೋ ಇದು ಮಾಡಿದೆ. ಅದೆಲ್ಲ ಹೇಳ್ಬಾರ್ದು, ಒಂದು ಟೈಮ್ ಬರ್ತಾ ಹೇಳ್ತೀನಿ. ಊರೆಲ್ಲ ಹೇಳಿದ್ರು. ನಾನು ಏನೋ ಕೇಳಿದೆ ಹೋದೆ, ಸರಿಯಪ್ಪ ನಮ್ಮ ಹತ್ರ ಇರೋದು 8 ಲಕ್ಷ, ಸಿನಿಮಾ 8 ಲಕ್ಷಕ್ಕೆಲ್ಲ ಆಗಲ್ಲ ಅಂದರು. ಸರಿ. ಆಮೇಲೆ ನಾನು ಏನೋ ಮಾಡಿದೆ. ಆಮೇಲೆ ನಮ್ಮ ಅಣ್ಣ ಬೇಡ ಬಿಡು, ಅವನೇನೋ ಆಸೆ ಈಡೇರಿಸ್ಕೊಳ್ಳಿ, ಸಾಲ ಗೀಲ ಮಾಡಿ ಹಾಕ್ಬಿಡೋಣ ಅಂದರು. ಸರಿ ಆಯಿತು, ಒಪ್ಕೊಬಿಟ್ರು. ಈ ಕತೆ ಹೆಂಗೆ ಬರೆಯೋದು ಎಲ್ಲ 2 ಮೂಟೆ ಬರೆದೆ, ಎಲ್ಲ ಸೋಸ್ದೆ, ನೀಟಾಗಿ ಬರ್ಕೊಂಡೆ. ನೀಟಾಗಿ ಬರ್ಕೊಂಡು ನನ್ನ ಫ್ರೆಂಡ್ ಇದ್ದ, ಇದೇ ಶಿವಕುಮಾರ್, ಇಲ್ಲೇ ನಿಂತವ್ರು ಅವ್ರು ಸಹೋದರಿಯಲ್ಲಿ, ಅವ್ರ ಹತ್ರಕ್ಕೆ ಸ್ಟ್ರೈಟ್ ಬಂದೆ. ಬಂದ್ಬಿಟ್ಟು ಸರ್ ಫೀಚರ್ ಮಾಡಬೇಕು, ಎಷ್ಟು ಸೀನ್ ಬಂದವ್ ಸರ್ ಅಂದೆ. ಒಂದು ಸಿನಿಮಾಗೆ ಎಷ್ಟು ಸೀನ್ ಬರ್ತಾವೆ ಸರ್ ಅಂದೆ. ಅವರು ಸಿನಿಮಾ ಅಂದ್ರೆ ಏನಂತ ತಿಳ್ಕೊಂಡಿದ್ದೀನಿ, ಶಾರ್ಟ್ ಡಿವೈಡ್ ಮಾಡ್ಬೇಕು, ಸ್ಕ್ರೀನ್ ಪ್ಲೇ ಮಾಡಬೇಕು, ಅದು ಇದು 250 ಸೀನ್ ಬರ್ತವೆ ಅಂದ್ರು. ನನಗೆ ತಲೆ ಕೆಟ್ಟೋಗ್ಬಿಡ್ತು. ಹೋಗಿ ಮನೆಗೆ ಹೋಗ್ಬಿಟ್ಟೆ. ಮನೆಗೆ ಅಲ್ಲ ಗುರು, 50 ಸೀನ್ ಬರೆಯೋದಕ್ಕೆ 2 ಮೂಟೆ ಬರ್ದಿದ್ದೀನಿ, 250 ಸೀನು 5 ಸಿನಿಮಾ ಆಯ್ತು ಅದು ಅಂದ್ಬಿಟ್ಟು ಹೋಗಿ ಮನೆಗೊಂಡೆ. ಸರಿ ಆಯ್ತು ಅಂದ್ಬಿಟ್ಟು ನನಗೆ ಯಾವೇನು ಓಡ್ಲ, 250 ಸೀನ್ ನಮ್ಮ ಕೈಲಿ ಅದು ಸರ್
ಸಿನಿಮಾ ಬಗ್ಗೆ ಹೇಳಿ ಸಾಕು.
ಇಲ್ಲ, ಬಂದು ದಾರಿ ಬಂದು ಹೇಳ್ಬಿಡ್ತೀನಿ.
ಬೇಡ ಕಣ್ರಿ, ನಾವು ರೆಕಾರ್ಡ್ ಯಾರು ಮಾಡಕ್ಕಾಗಲ್ಲ ಅಷ್ಟೊಂದು.
ಇಲ್ಲ ಒಂದೇ ಒಂದು ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ ಅಷ್ಟೇ.
ಅದೆಲ್ಲ ಯಾಕೆ ಬೇಕು?
ಇಲ್ಲ
ಸಿನಿಮಾ ಬಗ್ಗೆ ಹೇಳಿ ಸಾಕು.
ಆಮೇಲೆ ಸರಿ ಅಂದ್ಬಿಟ್ಟು ಸರಿ ಓಕೆ ಬಂದ. ತಿರ್ಗಿ ನಾನು ಸಿನಿಮಾ ನೋಡ್ಕೊಂಡು ಬಂದೆ. ಅಲ್ಲ ಸರಿ, ಯಾಕಂದ್ರೆ ನಾನು ಯಾರ ಹತ್ರನೂ ಕಲೀಲಿಲ್ಲ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆಯೋದು ಯಾರ ಹತ್ರನೂ ಕಲೀಲಿಲ್ಲ ಸರ್, ಅದಕ್ಕೆ ಹೇಳ್ಕೊ ಬರ್ತಾ ಇದ್ದೀನಿ.
ಗೊತ್ತಾಯ್ತು, ನೋಡಿದ ತಕ್ಷಣ ನೀವು ಕಲ್ತಿಲ್ಲ ಅಂತ ಗೊತ್ತಾಯ್ತು. ಸಿನಿಮಾ ನೋಡಿದ ತಕ್ಷಣ ಎಲ್ಲ ಇದ್ರ ಬಗ್ಗೆ ಎಲ್ಲ ಈಗ ಎಲ್ಲರೂ ನಿದ್ದೆ ಬರ್ತಾರೆ ಕತೆ ಹೇಳ್ತಾ ಇದ್ರು.
ಗೆದ್ಮೇಲೆ ಕೇಳ್ತಾರೆ ಹಾಕಪ್ಪ, ಗೆದ್ಮೇಲೆ ಕೇಳ್ತಾರೆ ಹಾಕಪ್ಪ.
ಓಕೆ ಓಕೆ ಸರ್, ಆಯ್ತು. ಆಮೇಲೆ ಬಂದು thank you, ಇದು ತಗೊಳ್ಳಿ ಸರ್ ನಿಮ್ಮ.
ಏ ತಮ್ಮ, ಇದು ಮಾಡ್ಕೋಬೇಡ. ಡೈಲಾಗ್ ಬಗ್ಗೆ ಹೇಳಿ.
ಪಾತ್ರದ ಬಗ್ಗೆ ಹೇಳಿ, ಹೆಂಗ್ ಮಾಡಿದ್ರೆ ನೀವು ಆಕ್ಟಿಂಗ್ ಕಲ್ತಿದ್ದು ಅದನ್ನ ಹೇಳಿ, ಎಲ್ಲ ಬೇಡ, ನೆಗೆಟಿವ್ ಹೇಳ್ಬೇಡಿ, ಪಾಸಿಟಿವ್ ಆಗಿ ಹೇಳಿ.
ಸಿನಿಮಾದ ಬಗ್ಗೆ ಹೇಳಿ. ಹೇಳಿ.
ಸರಿ ಆಯಿತು. ಸಿನಿಮಾ ಶೂಟಿಂಗ್ ಮಾಡಿದ ಸ್ವಲ್ಪ ನಾನು ಹೊಲ ಒಳಕ್ಕೆ ಹೋಗೋಣ, ಆ ದುಡ್ಡು ಮತ್ತು ಸ್ವಲ್ಪ TV rates subsidy ಎಲ್ಲ ಬಂದಿದೆ, ಅದು ತಗೊಂಡು ಬಂದೆ. ಅದು ತಗೊಂಡು ಬಂದ್ಬಿಟ್ಟು ಸಿನಿಮಾ ಇನ್ನೂ ಸ್ವಲ್ಪ ಯಾರೋ ದುಡ್ಡು ಕೊಡ್ತೀನಿ ಅಂದಿದ್ರು. ಸಿನಿಮಾ ಸ್ಟಾರ್ಟ್ ಆಯಿತು. ಸ್ವಲ್ಪ ಅವರು ಹಿಂದೆ ಹೆಜ್ಜೆ ಇಟ್ಟರು. ಸರಿ ಅಂದ್ಬಿಟ್ಟು
ಅವರು ಕಥೆ ಬಗ್ಗೆ, ಸಿನಿಮಾ ಕಥೆ ಬಗ್ಗೆ ಕೇಳ್ತಾವ್ರೆ. ನೀನ್ ಮೊದಲು ಸಿನಿಮಾ ಮಾಡಿದ್ದೆ, ಆ ಕತೆಗೂ ಈ ಕತೆಗೂ ಯಾವ ರೀತಿ ಬಂದೆ,
ನಿಮ್ಮ ಆಕ್ಟಿಂಗು ಹೆಂಗ್ ಪ್ರಿಪೇರ್ ಆದ್ರೆ, ಎಲ್ಲಿ ಶೂಟ್ ಮಾಡಿದ್ರಿ, ಆ ಅನುಭವಗಳು ಹೇಳಿ ಸಿನಿಮಾದು.
ಆ ಅನುಭವಗಳು ಹೇಳು.
ಓಕೆ, ಕತೆ ಹೇಳ್ಬೇಕು ಅಂದರೆ ಒಬ್ಬ ಹಳ್ಳಿ ಹುಡುಗ, ಅವ್ರ ತಾಯಿಗೆ ಹುಷಾರಿರಲ್ಲ, ತೀರೋಗ್ಬಿಡ್ತಾರೆ, ಯಾರೂ ಸಪೋರ್ಟ್ ಮಾಡಿಲ್ಲ. ಬಟ್ ದುಡ್ಡೇನೆ ಮುಖ್ಯ ಈ ದುನಿಯಾದಲ್ಲಿ ಅಂದ್ಬಿಟ್ಟು ಅವನು ದುಡ್ಡು ಹೆಂಗ್ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಯಾಕಂದ್ರೆ ದುಡ್ಡಿಲ್ಲ ಅಂದ್ರೆ ಯಾರಿಗೂ ಬೆಲೆ ಕೊಡಲ್ಲ ಅಂದ್ಬಿಟ್ಟು ದುಡ್ಡು ಸಂಪಾದನೆ ಮಾಡೋ ದಾರಿ ನೋಡ್ತಾನೆ. ಇದು ಕತೆ.
ಆ ದಾರಿಯಲ್ಲಿ ಪಾಸಿಟಿವ್ ನೆಗೆಟಿವ್ ಹೋಗ್ತೇನೆ,
ಪಾಸಿಟಿವ್.
ಅದೇ ಯಾವ ರೀತಿ
ಸಿನಿಮಾ ನೋಡ್ಬೇಕು ಸರ್, ಎಲ್ಲ ಇಲ್ಲೇ ನೋಡ್ಬಿಟ್ಟು ಏನ್ ಹೇಳ್ತಾರೆ.
ಅದನ್ನೇ ಅವ್ರು ಕೇಳ್ತಾ ಇರೋದು. ಅವರು
ಸರ್, ನೀವು ಬಿಡಿ ಸರ್, ಮುಂದಕ್ಕೆ ಹೇಳಿ ಬಿಡಿ, ಕತೆ ಬೇಡ, ಮುಂದಕ್ಕೆ ಹೇಳಿ.
ಒಂದ್ ನಿಮಿಷ, ಯಾಕಂದ್ರೆ ಗೆಲ್ಲಿಲ್ಲ, ಸಾಧನೆ ಮಾಡಿಲ್ಲ ಅಂದ್ರೆ, ಇಲ್ಲ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ, ಯಾಕಂದ್ರೆ ಸಾಧನೆ ಮಾಡಬೇಕು. ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಯಾಕಂದ್ರೆ ನೂರಾರು ಪ್ರಶ್ನೆ ಕೇಳ್ತಾರೆ. ಅದೇ ಒಂದು ಮೆಟ್ಲದ ಮೇಲೆ ಸುಮ್ಮನೆ ನಾವು ಆ ಒಂದ್ ಅವರ್ ಮಾತಾಡಿದ್ರೆ ಸುಮ್ಮನೆ ಕೇಳ್ಕೊಂಡಿರ್ತಾರೆ. ಸಾಧನೆ ಮಾಡಿಲ್ಲ, ನಿದ್ದೆ ಬರ್ತಿದ್ ನೋಡಿಯಪ್ಪ ನಿನ್ ಮುಂದಕ್ಕೆ ಅಂತಾರೆ. ಅದಕ್ಕೆ ಯಾವತ್ತೂ ಅಷ್ಟೇ ಛಲ ಬಿಡ್ಬಾರ್ದು. ನನಗೆ ಯಾವತ್ತೂ ದೇವರು ಎಷ್ಟೇ ಕಷ್ಟ ಕೊಟ್ಟಿದ್ರು ಕೈ ಬಿಟ್ಟಿಲ್ಲ. ಯಾಕಂದ್ರೆ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ 2 ವರ್ಷ ಕಸ ಹೊಡೆದಿದ್ದೀನಿ.
ಸಿನಿಮಾ ಆದ್ಮೇಲೆ ಎರಡನೇ ಸಿನಿಮಾಗೆ
ಸಿನಿಮಾ ಆದ್ಮೇಲೆ ಎರಡನೇ ಸಿನಿಮಾಗೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲಸಕ್ಕೆ ಸೇರ್ಕೊಂಡು 2 ವರ್ಷ ಕಸ ಹೊಡೆದೆ. ಹೆಂಗೆ ಅಂದ್ರೆ ನನಗೆ ಸಿನಿಮಾ ಎಲ್ಲ ಶೂಟಿಂಗ್ ಮುಗೀತು, ದುಡ್ಡಿರ್ಲಿಲ್ಲ. ಏನ್ ಮಾಡೋದು, ಮನೆಗೆ ಹೋದ್ರೆ ಅಂತ ಸಿನಿಮಾ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅನ್ಕೊಂಡಿದ್ದೆ. ನನ್ನ ಹತ್ರ 212 ರೂಪಾಯಿ ಉಳಿದಿತ್ತು. 11 ರೂಪಾಯಿ ಮೊಸರು ಪ್ಯಾಕೆಟು ಕಾಲು ಲೀಟ್ರು ತಗೊಂಡು 1 ರೂಪಾಯಿ ಕೊಟ್ಟಿದ್ದ, ಎಗರಿಸ್ಕೊಂಡು ಬಂದೆ. ನಾನು ಬೆಂಗಳೂರಲ್ಲೇ ಇರಬೇಕು ಅಂದ್ರೆ ರಾಜ ಬೀಳು, ಊರ್ಗ್ ಹೋಯ್ತೀನಿ ಅಂದ್ರೆ ರಾಣಿ ಬೀಳು ಅಂದ್ಬಿಟ್ಟು ಅದು ರಾಣಿ ಬಿದ್ದಾಯ್ತು. ಸಖತ್ ಬೇಜಾರಾಯ್ತು. ಮತ್ತೆ ಇನ್ನೊಂದು ಅಷ್ಟು ದೂರ ಬಂದು ಎಗರಿಸ್ದೆ, ರಾಜನೇ ಬೀಳ್ತದ್ದು. ಇನ್ನೊಂದು ಸ್ವಲ್ಪ ಬಂದೆ, ಅಷ್ಟೊತ್ತಿಗೆ ಒಂದು ದೊಡ್ಡ ಮನೆ. ಅವ್ರು ಬಂದ್ಬಿಟ್ಟೆ ಬಾ, ಅವರು ನನ್ನ ಸಿನಿಮಾ ನೋಡಿದ್ರು, ಸಿಗ್ತಾ ಇದ್ರು. ಏ ಬಾ, ಏನ್ ಗುರು ನೀನ್ ಇಲ್ಲಿ ಹೋಗ್ತಾ ಇದೀಯಾ, ಯಾಕೆ ಇಲ್ಲೇ ಓಡಾಡಿ ಓಡಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ, ಕೆಲ್ಸಕ್ಕೆ ಹೋಗಿ ವಿಕ್ಟೋರಿಯಾ ಹಾಸ್ಪಿಟಲ್ ಹೇಳ್ತೀನಿ ಅಂದ್ರು. ಏನ್ ಕೆಲಸ ಅಂದೆ. ಅವ್ರಿಗೆ ಗೊತ್ತಿಲ್ಲ, ಹೋಗಿ ಕೇಳು ಅಂದ್ರು. ಸರಿ, ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದೆ. ನಮ್ಮ ಓನರ್ ಬಂದ್ರು, ನೋಡಪ್ಪ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರೋದು, ಸಂಬಳ ಜಾಸ್ತಿ ಕೊಡಲ್ಲ, ನನಗೆ ಬೇಕಾಗಿರೋದು ಊಟಕ್ಕೆ ಅಷ್ಟೇನೆ, ಎಷ್ಟಾರ ಕೊಡಿ ಸರ್ ಸಂಬಳನ ಅಂದೆ. ಅಲ್ಲಿ ನೋಡಿದ್ರೆ ಈ ಕಾಲಿಲ್ಲ ನೋಡಿ, ಕಾಲು ಶುಗರು ಪೇಷಂಟು ಮತ್ತೆ ಆಕ್ಸಿಡೆಂಟು, ಇವ್ರಿಗೆಲ್ಲ ಕಾಲು ಹಾಕೋದು. ನನ್ನ ಕೆಲಸ ನೋಡಿ ಅವರು ನನ್ನ ಕಸ ಗುಡ್ಸೋಕೆ ಇದ್ ನೋಡಿನೇ 1,000 ಎಕ್ಸ್ಟ್ರಾ ಸಂಬಳ ಮಾಡ್ಬಿಟ್ರು ಆ ತಿಂಗಳನ್ನೇ. ಯಾಕಂದ್ರೆ ನನ್ನ ಗುರು, ನನ್ನ ಫ್ರೆಂಡ್, ನಾನು ತುಂಬಾ ಅಲ್ಲೇ ಅವ್ನ ಕಾಲು ಹಾಕೋದ್ ನಾನೇ. ದೋಸ್ತ ಒಂದೇ ಒಂದ್ ನಿಮಿಷ ಬಾ ಅಣ್ಣ, ಸೀನಿಯರ್ ಬಾ, ಅವನಿಗೆ ಕಾಲು ಹಾಕೋದ್ ನಾನೇನೆ ಅವನಿಗೆ. ಯಾಕಂದ್ರೆ ನನಗೆ 1.5 ಕೋಟಿ ಸಾಲ, ಅದೇನ್ ದೊಡ್ಡ ವಿಷಯ ಅಲ್ಲ ನಾನು ತೀರ್ಸೋದು. ಬಟ್ ಜನ ಎಷ್ಟು ಕಷ್ಟ ಅಂದ್ರೆ ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಆ ಕಾಲ್ ನಾನೇ ಹಾಕ್ತೆ. ಹೆಂಗ್ ನಡೀತಾರೆ ಅಂದ್ರೆ ಅವರು ನಿಜವಾಗ್ನು ಎಷ್ಟು ಖುಷಿ ಪಡ್ತೀರಾ ನೀವು ಗೊತ್ತಿಲ್ಲ. ಒಂದು ಬಾ ಅಣ್ಣ ಸೀನಿಯರ್ ಹೌದಾ? ಹಾ, ಓಕೆ ಓಕೆ ಓಕೆ. ಆ ಕೆಲಸ ಎಲ್ಲ ಮಾಡ್ಕೊಂಡು ಮತ್ತೆ ಬೀಡ ಹಾಕಕ್ ಹೋಗಾನೆ. ಬೀಡ ಐಸ್ ಕ್ರೀಮು ಅದ್ರಲ್ಲಿ 47,000 ಸಂಪಾದನೆ ಮಾಡಿದ್ದೆ ನಾನು. ಬೀಡ ಐಸ್ ಕ್ರೀಮ್ ಹಾಕಿ ಈ ಪ್ರೋಗ್ರಾಮ್ ನಡೆಸ್ತಾ ಇದೀನಲ್ಲ, ಆ ಬೀಡ ಐಸ್ ಕ್ರೀಮ್ ಹಾಕೋ ದುಡ್ಡಲ್ಲೇ ನಾನು ಇದು ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೆ ನೈಟ್. ಹಿಂಗೆಲ್ಲ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಮುಂದೆ ಆ ದೇವ್ರ ದಾರಿ ತೋರಿಸ್ಬೇಕು ಅಷ್ಟೇ. ಆಮೇಲೆ ನಮ್ಮ MLA ಇವರು ಶ್ರೀನಿವಾಸ್ ಸರ್ ನನಗೆ ತುಂಬಾ ಒಂದು ಹೆಲ್ಪ್ ಮಾಡಿದ್ರು, ಲಕ್ಷಾಂತರ ರೂಪಾಯಿ ನನ್ಗೆ ಕೊಟ್ರು. ಕೊನೆಗೆ ಅವ್ರು ನನ್ನ ಹತ್ರ ಮುನ್ಸ್ಕೊಬಿಟ್ರು, ಏನ್ ಗುರು ಎಡಿಟಿಂಗ್ 1.5 ವರ್ಷ ಮಾಡ್ತೀಯ, ಯಾವ ಕೆಲಸ ಮಾಡ್ತೀಯ ನೀನು, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಿದ್ರು. ನೆಕ್ಸ್ಟ್ ಸಿನಿಮಾ ಬರ್ದಿದ್ದೀನಿ, the king of farmer ಅಂತ. 5 ಕೋಟಿ ಇಲ್ಲಿ ಮಾಡ್ತಾ ಇದ್ದೀನಿ, ಬರ್ಕೊಂಡಿದ್ದೀನಿ. ಇಲ್ಲ, ನಾನು ಸುಳ್ಳುಗಳು ಹೇಳಲ್ಲ. 5 ಕೋಟಿ budget, the king of farmer. ಅದಾದ್ಮೇಲೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕತೆ ಬರ್ದೆ, ನ್ಯಾಷನಲ್ ಕ್ರಶ್ ಅಂದ್ಬಿಟ್ಟು 8 ಕೋಟಿಲಿ ಮಾಡ್ತಾ ಇದ್ದೀನಿ. ಅವ್ರೇನಾರ ನನ್ಗೆ ದುಡ್ಡು ಕೊಡ್ಲಿಲ್ಲ ಅಂತ ಏನೋ ಪಾಪ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಶ್ರೀನಿವಾಸ್ ಸರ್, ನನ್ನ ಜೈಲ್ಗೆ ಹಾಕಿಸ್ತೀನಿ, ಇಲ್ಲ ರೌಡಿಗಳಿಗೆ ಬಂದು ಹೊಡೆಸ್ತೀನಿ ಅಂತ ಇದ್ರು. I'm sorry, ದಯವಿಟ್ಟು ಬೇಜಾರು ಮಾಡ್ಕೊಡಿ, I'm sorry rowdy sir. ಭಾನುವಾರ ನನ್ಗೂ ರಜಾ ನಿಮ್ಗೂ ರಜಾ, ಬೇಕಾದ್ರೆ ಬಂದು ಹೊಡೀರಿ, ನಾನೇನು ಬೇಜಾರು ಮಾಡ್ಕೊಳಲ್ಲ, ನೀವೇ ನೋಡಿ. ಯಾಕಂದ್ರೆ ರೌಡಿಗಳಿಗೂ ಕಾಸು ಕೊಡ್ಬೇಕು, ಎಣ್ಣೆಗೂ ಕಾಸು ಕೊಡ್ಬೇಕು. ಇಲ್ಲ, I'm sorry, I'm sorry, I'm sorry sir, ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ. ಓಕೆ ಸರ್, ಇಲ್ಲ ಇಲ್ಲ, ದಯವಿಟ್ಟು ಬೇಜಾರು ಸರ್, ದಯವಿಟ್ಟು ನಾನು ತಪ್ಪು ತಿಳ್ಕೊತಾ ಇಲ್ಲ, ಯಾಕಂದ್ರೆ ನೀವು ನನ್ನ ಕಷ್ಟಕ್ಕೆ ಒಂದ್ ನಿಮಿಷ sir, okay sir, I am sorry. ಇದೆ ಒಂದೇ ಒಂದ್ ನಿಮಿಷ ಇರಿ ಸರ್, ಇಲ್ಲ ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ ದಯವಿಟ್ಟು,
ಶ್ರೀನಿವಾಸ್ ಸರ್, ಒಂದು 2 ಮಿನಿಟ್ಸ್ ನಿಮ್ಗೆ ಮೈಕ್ ಬರುತ್ತೆ ಇವಾಗ.
ಇರಿ ಒಂದ್ ನಿಮಿಷ. ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಇಲ್ಲ
ಸರ್ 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 ಸರ್,
ನೀವು ವೈಯಕ್ತಿಕ ಇವೆಲ್ಲ ಎಲ್ಲ ಬೇಡ. ಈಗ ಸಿನಿಮಾ ಇವಾಗ ಆಗಿದೆಯಲ್ಲ, ಅದ್ರ ಬಗ್ಗೆ ಮಾತಾಡಿ, ಈ ಸಿನಿಮಾ ಬಗ್ಗೆ ಮಾತಾಡಿ.
ಆ ಭವಾನಿ ಅವರೇ ಮಾತಾಡಿ. ನಾಯಕ ನಟಿ ಭವಾನಿ ಅವರು.
ಹಾ ಸರ್, ಏನಿಲ್ಲ ಇಲ್ಲಿ, ಅದು ಗೊತ್ತಿಲ್ಲ. ಬಟ್ ಸಿನಿಮಾ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟ್ ಡಿಸೆಂಬರ್ ರಿಲೀಸ್ ಆಗ್ತೀವಿ ಸರ್, ಅಷ್ಟೇ.
ಸಾಕು ಸಾಕು, ಬೇರೆದೆಲ್ಲ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಫಸ್ಟು thanks ಹೇಳಬೇಕು ಚಿಕ್ಕು ಸರ್ಗೆ, ಮತ್ತೆ ವೆಂಕಟೇಶ್ ಸರ್ಗೆ, ಮತ್ತೆ ನಮ್ಮ ಕ್ಯಾಮ್ರಾಮನ್ ಪಾಂಡೆ ಸರ್ ಅವ್ರಿಗೆ. ಯಾಕಂದ್ರೆ ಅವರು ನಂಗೆ ಈ ತರ ದೊಡ್ಡ ಆಪರ್ಚುನಿಟಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇದು ಈ SSKB production ಅಲ್ಲಿ ನಾನು ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಅವರೆಲ್ಲ ನನ್ನ ಅವ್ರ ಆಕ್ಚುಲ್ ಮನೆ ಮಗಳು ತರ ನೋಡ್ಕೊಂಡ್ರು. ತುಂಬಾ ಖುಷಿ ಆಯ್ತು. ಎಲ್ರು ಟ್ರೈಲರ್ ನೋಡಿದೀರಾ ಅನ್ಕೊಂತೀನಿ. ಚೆನ್ನಾಗಿದೆ ಅಂತ ಅನ್ಸ್ತಿರುತ್ತೆ ಎಲ್ಲರಿಗೂ. ಫಿಲಮು ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ. Thank you.
Thank you.
ಇಲ್ಲ, ಇದಕ್ಕಿಂತ ಮುಂಚೆ ನಾನು ಗಿಡುಗ ಮೂವಿ ಮಾಡಿದ್ದೀನಿ. ನನ್ನ ಚೈಲ್ಡ್ಹುಡ್ ಅಲ್ಲಿ ಸೀರಿಯಲ್ಸ್ ಎಲ್ಲ ಮಾಡ್ತಿದ್ದೆ.
Okay, thank you, ಒಳ್ಳೇದಾಗ್ಲಿ. ಶ್ರೀನಿವಾಸ್ ಸರ್ ಇದರಲ್ಲಿ MLA ಪಾತ್ರವನ್ನ ನಿಭಾಯಿಸಿದ್ದಾರೆ. ಸರ್ ಮಾತಾಡ್ಬೇಕು ಸಿನಿಮಾ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ಶೇರ್ ಮಾಡಿ, ಕುತ್ಕೊಂಡ್ ಮಾತಾಡಿ. ಅಲ್ಲಿ ಫ್ರೇಮ್ಸ್ ಫಿಕ್ಸ್ ಆಗಿದೆ.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಪರವಾಗಿಲ್ಲ.
ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ. ಅಲ್ಲ, ಕ್ಯಾಮ್ರಾ ಫ್ರೇಮ್ಸ್ ಫಿಕ್ಸ್ ಆಗಿರುತ್ತೆ, ಕುತ್ಕೊಳ್ಳಿ.
ಅಲ್ಲ, ವೆಂಕಟೇಶ್ ಅವ್ರ ಪಾಪ ಅವ್ರಿಗಷ್ಟು ನಾಲೆಡ್ಜ್ ಇಲ್ಲ. ಏನಂದ್ರೆ ಪಾಸಿಟಿವ್ ಆಗಿ ಹೇಳ್ಬೇಕು. ಕಷ್ಟಗಳು ಎಲ್ಲರಿಗೂ ಇರ್ತದೆ, ಎಲ್ಲರಿಗೂ, ಇಲ್ಲಿರೋರ್ಗೆಲ್ಲರಿಗೂ ಇರುತ್ತೆ ಕಷ್ಟ. ಅದು ಮುಖ್ಯ ಅಲ್ಲ, ನೀವೇನ್ ಸಾಧನೆ ಮಾಡಿದ್ದೀರಾ ಅನ್ನೋದು ಮುಖ್ಯ ಅಲ್ವಾ? ಅದು ಮುಖ್ಯ. ಏನಂದ್ರೆ ಅವರು ಒಂದ್ಸರಿ ಇದು ಕಂಟಿನ್ಯೂ ಸ್ಟುಡಿಯೋಗೆ ಬನ್ನಿ ಅಂತ ಹೇಳಿದ್ರು. ಅವತ್ತು ನನ್ನ ನೆಸೆಸಿಟಿನೇ ಇರಲಿಲ್ಲ, ಏನೋ ಫಿಲಮ್ ತೋರಿಸ್ತಾರೆ ಅಂತ. ಅವಾಗ ಅಲ್ಲ, ಏನು ನನ್ನ ಕೆಲಸ ಇರಲಿಲ್ಲ, ಅದು ಆಯ್ತು. ಓಕೆ ಸರ್, ನಾನು ಇದರಲ್ಲಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಾನು ಆಕ್ಚುಲಿ ಡ್ರಾಮಾ ಆರ್ಟಿಸ್ಟು. ಪ್ರಚಂಡ ರಾವಣ ಅಂತ ಒಂದು ನಾಟಕ ನಾನು ಕಲಾಕ್ಷೇತ್ರದಲ್ಲಿ ಮಾಡಿದ್ದೆ. ಆಮೇಲೆ ಉಪೇಂದ್ರ ಅವ್ರ ಜೊತೆ ಎಲ್ಲ ಸುಮಾರು ಫಿಲಮ್ಸ್ ಎಲ್ಲ ಮಾಡಿದ್ದೀನಿ. ಅಂದರೆ ಚಿಕ್ಕ ಚಿಕ್ಕ ಪಾತ್ರ ಎಲ್ಲ ಮಾಡ್ತಾ ಇದ್ದೆ. ನಮಗೂ ಏನೋ ಆ ದೇವ್ರ ಭಗವಂತ ಸ್ವಲ್ಪ ಇನ್ನೂ ಕಂಡುಬಿಡ್ಲಿಲ್ಲ. ಇದರಲ್ಲಿ ಏನೋ ಅವರು ಒಂದು ಇದರಿಂದ ಡೈರೆಕ್ಟರ್ ಇದ್ದಾರಲ್ಲ ಚಿಕ್ಕು ಅವರು, ನನಗೆ ಕರೆದು ಅವಕಾಶ ಕೊಟ್ಟರು. ಆಮೇಲೆ ಅವರು ವೆಂಕಟು ಅಷ್ಟೇ ಮಾಡಿ ಇದನ್ನ ಅಂತ ಅಂದ್ಬಿಟ್ಟು ಅವರು ಒಂದು ಸಹಕಾರ ಕೊಟ್ಟು ಎಲ್ಲ ಒಂದು ಇದರಲ್ಲಿ ಮಾಡಿದ್ದೀನಿ. ಒಂದು ಸಣ್ಣ ಡೈಲಾಗ್ ಹೇಳ್ಬೇಕಾದ್ರೆ ಹೇಳ್ತೀನಿ. Okay okay, thank you.
Vishwa sir ನೀವೇ ಮಾತಾಡಿ, ಕುತ್ಕೊಂಡೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವ್ರಿಗೂ ಮತ್ತೆ ಎಲ್ಲ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮತ್ತೆ ಯಾರು ಕಲಾವಿದರು ಮತ್ತೆ ದೊಡ್ಡವರು ಎಲ್ಲರೂ ಯಾರು ಇದ್ದಾರೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡುಮಾ ವಿಶ್ವಾಸ್. ನಾನು ಇದರಲ್ಲಿ ವಿಲನ್ ಫ್ರೆಂಡ್ ಆಗಿ ಮಾಡಿದ್ದೀನಿ. ಒಬ್ಬ ಕಾಮಿಡಿ ಅಂದ್ರೆ ಯಾವಾಗಲೂ ಹೀರೋ ಫ್ರೆಂಡ್ ಆಗಿ ಇರ್ಬೇಕಂತೇನಿಲ್ಲ. ಈ ಸಿನಿಮಾ ಸ್ವಲ್ಪ ಡಿಫ್ರೆಂಟ್ ಆಗಿ ಒಳ್ಳೆ ಕಾಮಿಡಿ ಪಾತ್ರದಲ್ಲಿ ಅಲ್ಲಲ್ಲಲ್ಲ ಒಂದು ಮಜಾ ಮಾಡ್ಕೊಂಡು ಒಂದು ಪಂಚಸ್ಗಳು ಕೊಟ್ಕೊಂಡು ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದಷ್ಟು ದಿನಗಳ ಕಾಲ ಮಜವಾಗಿ ಮಾಡಿದೀವಿ. ಅಂಡ್ ಈ ಚಾನ್ಸ್ ಕೊಟ್ಟಿರೋ ತುಂಬಾ thanks. ಸ್ವಲ್ಪ ಜಾಸ್ತಿ ಮಾತಾಯ್ತು ಅನ್ಸುತ್ತೆ. Thank you.
ಸುಪ್ರೀತ್ ಕಾಟಿ ಅವರೇ, ನಿಮ್ಮ ಮಾತುಗಳು.
ಸೊ ಎಲ್ರಿಗೂ ನಮಸ್ಕಾರ. ಈ ಒಂದು ಚಿತ್ರದಲ್ಲಿ ನಾನು ಖಳನಾಯಕ ಪಾತ್ರ ಮಾಡಿದ್ದೀನಿ, ವಿಲನ್. ಸೊ ಒಂದು 3 ಇಯರ್ಸ್ ಬ್ಯಾಕ್ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು. ಸೊ ಆ ಟೈಮಲ್ಲಿ ನಮಗೆ ಸಿನಿಮಾ ಹೊಸ್ತು. ಆ ಟೈಮಲ್ಲಿ ನಮ್ಮ ಚಿಕ್ಕು ಸರ್ ಕರೆದು ಚಾನ್ಸ್ ಕೊಟ್ರು, ಅವ್ರಿಗೆ thank you so much. Cinema ಚೆನ್ನಾಗಿ ಮೂಡ್ ಬಂದಿದೆ. ಯಾಕಂದ್ರೆ ನಮ್ಮ ರೈಟರ್ಗೆ, ಅಂದ್ರೆ ಹೀರೋಗೆ ಒಳ್ಳೆ ರೈಟಿಂಗ್ ಸ್ಕಿಲ್ ಇದೆ. ಡೈಲಾಗ್ಸ್ ಎಲ್ಲ ನಾವು ನೋಡಿದೀವಲ್ಲ, ಸೊ ಒಳ್ಳೊಳ್ಳೆ ಡೈಲಾಗ್ಸ್ ಇದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಖಂಡಿತ. ಮತ್ತೆ ಒಂದು ಮೆಸೇಜ್ ಇದೆ, ತಾಯಿಗೆ ಎಷ್ಟು ಬೆಲೆ ಕೊಡಬೇಕು, ದುಡ್ಡಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ಬದುಕೋಕ್ಕಾಗೋದು ಅನ್ನೋದೊಂದು ತೋರ್ಸ್ಕೊಟ್ಟಿದ್ದಾರೆ. ಸೊ ಸಿನಿಮಾಗೆ ಒಳ್ಳೇದಾಗ್ಲಿ, ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಸೊ ರಿಟರ್ನ್ ಸಿಗ್ಲಿ, ಒಂದು ಹಿಟ್ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ.
Thank you Supreeth ಅವರೇ, ಒಳ್ಳೇದಾಗ್ಲಿ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಿತನ್ ಹಸನ್, ಇವತ್ತು ನಿಮ್ ಸಾಂಗ್ ನ ನಾವ್ಯಾರು ನೋಡಕ್ಕಾಗಿಲ್ಲ, ಈಗ ಹೋಗಿ ಎಲ್ರು ಯೂಟ್ಯೂಬ್ ಅಲ್ಲಿ ನೋಡ್ತಾರೆ. ಅದಕ್ಕೆ ಮುಂಚೆ ಹೇಗ್ ಬಂದಿದೆ ಶೇರ್ ಮಾಡಿ, ಯಾವ ಜಾನರ್ ಅಲ್ಲಿ ಇದೆ ಆ ಸಾಂಗ್?
ಮೊದಲನೇದಾಗಿ ವೇದಿಕೆಯಲ್ಲಿರೋ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆಲ್ರಿಗೂ ನಮಸ್ಕಾರ. ಸೊ ನಾನು ತುಂಬಾ ವರ್ಷದಿಂದ ಮ್ಯೂಸಿಕ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವೆಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಓಕೆ, ಈಗ ಸ್ವಲ್ಪ ಎಲ್ಲ ಮಾತುಗಳು ಎಲ್ಲ ಆಯ್ತು. ಸೊ ಒಂದೇನಂತಂದ್ರೆ ಒಂದು ಸಣ್ಣ ವಿಷಯ, ಸುಮಾರು 2 ಕೋಟಿ 3 ಕೋಟಿ ಅಥವಾ 4-5 ಕೋಟಿ ಹಾಕಿ ಮಾಡಿದ್ರು ಎಷ್ಟೊಂದ್ ಜನಕ್ಕೆ ಆಕ್ಚುಲ್ ಆಗಿ ಅದನ್ನ ರೀಚ್ ಮಾಡಕ್ಕೆ ಇವತ್ತು ಇಂಡಸ್ಟ್ರಿಯಲ್ಲಿ ಎಷ್ಟೊಂದ್ ಜನಕ್ಕೆ ಬರಲ್ಲ, ಆಯ್ತಾ? ಅದರಲ್ಲಿ ನಾನು ಕೂಡ ಎಷ್ಟೊಂದು ನೋಡಿದೀನಿ, ಆಗಿದೆ. ಅಂಥದ್ರಲ್ಲಿ ಓಕೆ, ಇವರೆಲ್ಲ ಸ್ವಲ್ಪ ನಿಜ, ನಮಗೂ ಒಂದ್ ಸ್ವಲ್ಪ ಬಿಗಿನಿಂಗ್ ಅಲ್ಲಿ ನೀವು ಒಂದ್ 2 ನಿಮಿಷಕ್ಕೆ ಇಷ್ಟೊಂದೆಲ್ಲ ಅನ್ನಿಸ್ತು ಅಂದ್ರೆ ನಾವು ಇಡೀ ಫಿಲಮ್ ಕೆಲಸ ಮಾಡಿದೀವಿ ಇವ್ರ ಜೊತೆ. ಅಂದ್ರೆ ಪಾಸಿಟಿವ್ ಆಗಿ ಹೇಳ್ತಾ ನಾನು ಹೇಳಿದೀನಿ, ಸರ್ ನೀವು ಮಾತಾಡೋದು ನಮ್ಗೆ ಯಾಕೋ ಒಂಥರ ಅನ್ನಿಸ್ತಿದ್ಯಲ್ಲ ಇದೇನು ಅಂತ. ಆಮೇಲೆ ಅವ್ರ ನೇಚರ್ ಇರೋದೇ ಹಂಗೆ, ತುಂಬಾ ಒಳ್ಳೆ ಮನುಷ್ಯ ಅಂಡ್ ಡೈರೆಕ್ಟ್ರು ಕೂಡ ಇಲ್ಲ ಅಂದ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದೀವಿ. 4 ಸಾಂಗ್ಸ್ ಇದೆ. ಒಂದು ಪುನೀತ್ ರಂಗಸ್ವಾಮಿ ಅವರು ಬರ್ದಿದ್ದಾರೆ, ಏಳುಮಲೆ ಡೈರೆಕ್ಟ್ರು, ಅಂಡ್ ಇನ್ನೊಂದು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ, ಅಂಡ್ ನಾನು ಒಂದು ಬರ್ದಿದ್ದೀನಿ, ಇನ್ನೊಂದು ಮನು ದೇವರಹಳ್ಳಿ ಅಂತ ಬರ್ದಿದ್ದಾರೆ. ಸೊ ಈ 4 ಸಾಂಗ್ಸ್ ಇದೆ. ಸೊ ಸಾಂಗ್ಸ್ ರಿಲೀಸ್ ಆದ್ಮೇಲೆ ಕೇಳಿ. ಸೊ ಕೇಡಿ, ಚಿಕ್ಕ ಕೇಡಿ ಆದ್ರೂ ಒಂದೇ, ದೊಡ್ಡ ಕೇಡಿ ಆದ್ರೂ ಒಂದೇ, ಕೇಡಿ ಯಾವತ್ತಿದ್ರು ಕೇಡಿನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಚೆನ್ನಾಗಿದೆ ಫಿಲಮ್ಮು. ಕಂಪ್ಲೀಟ್ ಆಗಿ ಸ್ಟೋರಿ ಕೇಳಿದಾಗ ಓ ಇಂಥವ್ರು ಇಂಥ ಸಾಧನೆ ಮಾಡ್ಬೋದಾ ಅಂತ. ಆಕ್ಚುಲ್ ಆಗಿ ಸಿನಿಮಾ ಅಂತಾನೆ ಅಲ್ಲ, ನಿಜವಾಗ್ಲೂ ಲೈಫಲ್ಲೂ ಸುಮಾರು ಜನ ಕೇಡಿಗಳೇ ಆಗಿದ್ದಾರೆ, ಹೇಳಕ್ಕಾಗಲ್ಲ. ಸೊ ಆ ತರ ಇರೋದ್ರಿಂದ ಮೋಸ್ಟ್ಲಿ ಸ್ವಲ್ಪ ಹತ್ರನೇ.